ನಮಸ್ಕಾರ. ನಮ್ಮ ಜೊತೆ ಇವತ್ತು ಡಾಕ್ಟರ್ ಹರೀಶ್ ಇದ್ದಾರೆ. ಸೊ ಅವರು ಹಿಮಾಸ್ ಹಾಸ್ಪಿಟ್ಲೆಯ ಸಂಸ್ಥಾಪಕರು ಮತ್ತು is the chief consultant laparoscopic surgeon in the HIMAS Hospital. So ನಾವು ಇವತ್ತು ಸರ್ ಜೊತೆಗೆ ಪಿತ್ತಕೋಶದ ಹರಳು ಬಗ್ಗೆ ಕೆಲವೊಂದು ಇನ್ಫಾರ್ಮೇಷನ್ಗಳನ್ನು ತಗೋಣ. ಸರ್, ಎಷ್ಟೋ ಜನ ಪೇಷಂಟು ಒಂದು ರೋಟೀನ್ ಹೆಲ್ತ್ ಚೆಕಪ್ ಅಲ್ಲಿ ಒಂದು ಸ್ಕ್ಯಾನಿಂಗ್ ಮಾಡಿಸಿರ್ತಾರೆ. ಅವಾಗ ಅವರಿಗೆ ಅದರಲ್ಲಿ ಪಿತ್ತಕೋಶದಲ್ಲಿ ಹರಳಿದೆ ಅಂತ ಗೊತ್ತಾಗುತ್ತೆ. ಸೊ ಅದಕ್ಕಿಂತ ಮುಂಚೆ ಅವರಿಗೆ ಆ ಸಿಂಪ್ಟಮ್ಸ್ ಇರಲ್ಲ, ಏನೋ ಅವ್ರಿಗೆ ಅವೇರ್ನೆಸ್ಸೇ ಇರಲ್ಲ. ಸೊ ಏನು ಸರ್ ಅದು ಪಿತ್ತಕೋಶದಲ್ಲಿ ಹರಳು ಅಂದ್ರೆ ಏನು ಅಂತ?
ಅಂದ್ರೆ ಇದನ್ನ ಗಾಲ್ ಬ್ಲಾಡರ್ ಸ್ಟೋನ್ ಅಥವಾ ಪಿತ್ತಕೋಶದ ಕಲ್ಲು ಅಂತ ಕರಿತೀವಿ. ಇವಾಗ ಏನಂದ್ರೆ, because of our dietary changes, high cholesterol level, diabetes mellitus and hormonal changes, there are so many factors so that ಅಲ್ಲಿ ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಫಾರ್ಮ್ ಆಗುತ್ತೆ. ಗಾಲ್ ಬ್ಲಾಡರಲ್ಲಿ ಸ್ಟೋನ್ ಫಾರ್ಮ್ ಆದಾಗ ನಾವು ಭಯಪಡೋ ಅವಶ್ಯಕತೆ ಇಲ್ಲ. ಫಸ್ಟು ಅವರು ರೊಟೀನ್ ಚೆಕಪ್ ಮಾಡ್ತಾರೆ. 2 to 3 millimeter stones ಇದೆ, ಸಣ್ಣ ಪುಟ್ಟ ಸ್ಟೋನ್ಸ್ಗಳಿದೆ ಅಂತ ಅಂದಾಗ ನಾವು ಅದಕ್ಕೆ ಯಾವ ಟ್ರೀಟ್ಮೆಂಟು ಬೇಕಾಗಿಲ್ಲ. ಓನ್ಲಿ ಡಯಟ್ರಿ ಚೇಂಜಸ್ನ ನಾವು ಅಡ್ವೈಸ್ ಮಾಡ್ತೀವಿ. ಮಲ್ಟಿಪಲ್ ಸ್ಟೋನ್ಸು 7 millimeter, 8 millimeter ಇದೆ, ಅದು ಕೆಲವು ಇಂಪಾರ್ಟೆಂಟ್ ಜಾಗಗಳಲ್ಲಿ ಅದು ಸ್ಟಕ್ ಆಗಿದೆ ಅಂದಾಗಷ್ಟೇ ನಾವು ಅದನ್ನ ಕೆಲವು ಟ್ರೀಟ್ಮೆಂಟ್ನ ಅಡ್ವೈಸ್ ಮಾಡಬೇಕಾಗುತ್ತೆ.
ಓಕೆ, ಸೊ ಈಗ ಗಾಲ್ ಬ್ಲಾಡರ್ ಸ್ಟೋನ್ ಇದ್ರೆ ಪೇಷಂಟ್ಸಿಗೆ ಏನು ರೋಗ ಲಕ್ಷಣಗಳು ಇರ್ತವೆ sir?
Okay, gallbladder stone, symptomatic gallbladder stone ಅಂತ ಕರಿತೀವಿ. ಅಂದ್ರೆ ಪೇಷಂಟ್ಗೆ ಈ ಜಾಗದಲ್ಲಿ ಹೊಟ್ಟೆಯ ಬಲಭಾಗದ ಮೇಲ್ಗಡೆ ನೋವು ಬರುತ್ತೆ. ಫ್ಯಾಟ್ ಫುಡ್ ಅಥವಾ ನಾನ್ ವೆಜಿಟೇರಿಯನ್ ಫುಡ್ನ ತಿಂದ ತಕ್ಷಣನೇ ಆ ನೋವು ಜಾಸ್ತಿ ಆಗುತ್ತೆ. ಕೆಲವು ಪೇಷಂಟ್ಸ್ಗಳು ಅದನ್ನ ಇಂಡೈಜೆಷನ್ಗೆ ಕನ್ಫ್ಯೂಸ್ ಮಾಡ್ಕೊಂತಾ ಇರ್ತಾರೆ. ಸರ್, ನನಗೆ ಫ್ಯಾಟ್ ಫುಡ್ ತಿಂದ್ರೆ ಡೈಜೆಷನ್ನೇ ಆಗಲ್ಲ ಅಥವಾ ಊಟ ಮಾಡಿದ ತಕ್ಷಣ ಹೊಟ್ಟೆ ನೋವು ಬರುತ್ತೆ ಅಂತ ಈ ಥರ ಕೆಲವು ವೇಗ್ ಸಿಂಪ್ಟಮ್ಸ್ ಇರುತ್ತೆ ಇನ್ನು ಅರ್ಲಿ ಸ್ಟೇಟಲ್ಲಿ. ಸೊ ಇನ್ನು ಲೇಟರ್ ಸ್ಟೇಟ್ ಯಾವಾಗ ಗಾಲ್ ಬ್ಲಾಡರ್ ಇನ್ಫೆಕ್ಷನ್ ಆಗುತ್ತೆ because of the stone, ಪೇಷಂಟ್ಗೆ ಸಿವಿಯರ್ ಪೇನ್ ಇರುತ್ತೆ. ಟ್ರೀಟ್ಮೆಂಟ್ ಕೊಡೋವರೆಗೂ ಪೇನ್ ಕಡಿಮೆ ಆಗಲ್ಲ. ಜ್ವರ ಇರುತ್ತೆ, ವಾಮಿಟಿಂಗ್ ಇರುತ್ತೆ. ವಾಮಿಟ್ ಕೂಡ ಬಿಲಿಯಸ್ ಇರುತ್ತೆ, ಅಂದ್ರೆ ಗ್ರೀನ್ ಕಲರ್ ವಾಮಿಟ್ ಆಗುತ್ತೆ. ಸೊ ಇವು ಕ್ರಿಟಿಕಲ್ ಸಿಂಪ್ಟಮ್ಸ್ ಆಫ್ ಇನ್ಫೆಕ್ಷನ್.
Okay, so ಇದಕ್ಕೆ ಟ್ರೀಟ್ಮೆಂಟ್ ಅಂತ ನೋಡೋದಾದ್ರೆ ಏನು ಸರ್, ಏನು ಟ್ರೀಟ್ಮೆಂಟ್ ಆಪ್ಷನ್ ಇದೆ ಇದಕ್ಕೆ?
ಸೊ ಒಂದು ಪೇಷಂಟ್ ನಮಗೆ ಪಿತ್ತಕೋಶ ಕಲ್ಲು ಬಂದ ತಕ್ಷಣ ಅಂದ ತಕ್ಷಣನೇ ನಾವು ಅವ್ರನ್ನ ಅಲ್ಟ್ರಾಸೌಂಡ್ ಸ್ಕ್ಯಾನ್ ಮೂಲಕ ಎವ್ಯಾಲ್ಯೂಯೇಟ್ ಮಾಡ್ತೀವಿ. ಲಿವರ್ ಫಂಕ್ಷನ್ ಟೆಸ್ಟ್ನ ಮಾಡ್ತೀವಿ. ಸ್ಟೋನ್ ಎಷ್ಟು ಸೈಜ್ ಇದೆ, ಸ್ಟೋನ್ ಎಲ್ಲಿದೆ, ಎಲ್ಲಿಂದ ಎಲ್ಲಿಗೆ ಸ್ಲಿಪ್ ಆಗಿದೆಯಾ ಅಂತ ಎಲ್ಲ ನಾವು ನೋಡ್ತೀವಿ. ಅಥವಾ ಸ್ಟೋನ್ ರಿಲೇಟೆಡ್ ಕೆಲವು ಕಾಂಪ್ಲಿಕೇಶನ್ಸ್ ಆಗುತ್ತೆ, ಪ್ಯಾಂಕ್ರೆಟೈಟಿಸ್ ಆಗಿದೆಯಾ ಅಥವಾ ಕಾಮನ್ ಬೈಲ್ ಡಕ್ಟಲ್ಲಿ ಏನಾದರೂ ಬ್ಲಾಕ್ ಆಗಿದೆ, ಈ ಥರ ಕೆಲವು ಪರೀಕ್ಷೆಗಳನ್ನ ಮಾಡ್ತೀವಿ. ಅದಾದ ಮೇಲೆ ಕೆಲವು ಪೇಷಂಟ್ಸ್ಗಳಿಗೆ ನಾವು IV antibiotics ಹಾಕಿ, ಪೇನ್ ಕಿಲ್ಲರ್ ಹಾಕಿ ಅದನ್ನ ಗುಣಪಡಿಸ್ತೀವಿ. ಕೆಲವು ಪೇಷಂಟ್ಸ್ಗಳಿಗೆ ಸ್ಟೋನು ಅಬ್ನಾರ್ಮಲ್ ಸಿಚುಯೇಷನ್ ಅಲ್ಲಿ ಇದ್ದಾಗ ಅದಕ್ಕೆ ಸ್ಟೆಂಟಿಂಗ್ ಮಾಡೋಂಥದ್ದ ಅಥವಾ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡೋಂಥದ್ದ ನಾವು ಡಿಸಿಷನ್ ತಗೊಂತೀವಿ.
ಓಕೆ, ಸೊ ಅಂದ್ರೆ ಅದು ಪೇಷಂಟ್ ಸ್ಟೋನ್ ಎಲ್ಲಿದೆ ಮತ್ತೆ ಎಷ್ಟು ಸೈಜ್ ಇದೆ ಅನ್ನೋದ್ರ ಮೇಲೆ ಟ್ರೀಟ್ಮೆಂಟ್ ನಿರ್ಧಾರ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಒಂದು ಮಾತು ಹೇಳಿದ್ರೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಮಾಡ್ತೀವಿ ಅಂತ, ಅದ್ರ ಬಗ್ಗೆ ಏನೋ ಸ್ವಲ್ಪ ಇನ್ಫಾರ್ಮೇಶನ್ ಕೊಡ್ತೀರಾ ಸರ್?
ಸೊ ಸುಮಾರು 25-30 ವರ್ಷದಿಂದ ನಮ್ಮ ಟೆಕ್ನಾಲಜಿ ರೆವಲ್ಯೂಷನ್ ಆಗಿ ಇವತ್ತು ಲ್ಯಾಪ್ರೋಸ್ಕೋಪಿ ಅನ್ನುವಂಥದ್ದು ಒಂದು ಗೋಲ್ಡ್ ಸ್ಟ್ಯಾಂಡರ್ಡ್ ಫಾರ್ ಏನೋ gall bladder stones.
Okay.
ನಾವೇನ್ ಮಾಡ್ತೀವಿ, ಈ ಲ್ಯಾಪ್ರೋಸ್ಕೋಪಿ ಸಣ್ಣ ಹೋಲ್ಗಳನ್ನ ಮಾಡಿ, ಸುಮಾರು 4 ಹೋಲ್ಗಳನ್ನ ಮಾಡಿ ಆ ಪಿತ್ತಕೋಶನ ತೆಗಿತೀವಿ. ಇಲ್ಲಿ ಮೋಸ್ಟ್ ಕಾಮನ್ ಕ್ವಶನ್ ಪೇಷಂಟ್ ನಮ್ಮನ್ನ ಕೇಳೋಂಥದ್ದು ಏನಂದ್ರೆ
ಅದೇ ಪಿತ್ತಕೋಶನ ಕಂಪ್ಲೀಟ್ ಆಗಿ ತೆಗಿಬೇಕಾ, ಸ್ಟೋನ್ಸ್ ಮಾತ್ರ ತೆಗೆದ್ರೆ ಸಾಕಾ ಅಂತ.
ತೆಗೆಯುವಂಥದ್ದು. ಇದು ನಮ್ಮ ರೋಗಿಗಳದ ಕಾಮನ್ ಕ್ವಶನ್. ಕಿಡ್ನಿಯಲ್ಲಿ ಸ್ಟೋನು ಮತ್ತೆ ಪಿತ್ತಕೋಶದಲ್ಲಿ ಸ್ಟೋನನ್ನ ನಮ್ಮ ರೋಗಿಗಳು ಕನ್ಫ್ಯೂಸ್ ಮಾಡ್ಕೊಂತಾರೆ. ಕಿಡ್ನಿ ಸ್ಟೋನಲ್ಲಿ ನಾವೇನ್ ಮಾಡ್ತೀವಿ, ಕಿಡ್ನಿ ಸ್ಟೋನನ್ನು ಅಷ್ಟೇ ತೆಗಿತೀವಿ, ಕಿಡ್ನಿನ ಉಳಿಸ್ತೀವಿ. ಆದರೆ ಪಿತ್ತಕೋಶದಲ್ಲಿ ಇದು ಒಂದು ಟ್ಯಾಂಕ್ ತರ ವರ್ಕ್ ಆಗೋದ್ರಿಂದ ಅದರಿಂದ ತುಂಬಾ ಇಂಪಾರ್ಟೆಂಟ್ ಫಂಕ್ಷನ್ ಬಾಡಿಗಿಲ್ಲ. ಅದು ಒಂದು ಸ್ಟೋರೇಜ್ ಆರ್ಗನ್ ಆಫ್ ಬೈಲ್. ಅದಕ್ಕೋಸ್ಕರ ನಾವೇನ್ ಮಾಡ್ತೀವಿ, ಪಿತ್ತಕೋಶನೇ ತೆಗಿತೀವಿ, ಆದ್ರೆ ಸಣ್ಣ ಹೋಲ್ ಮಾಡಿ ಅದನ್ನ ತೆಗಿತೀವಿ.
ಓಕೆ ಸರ್, ಸೊ ಆ ಪಿತ್ತಕೋಶನ ಕಂಪ್ಲೀಟ್ ಆಗಿ ತೆಗಿಯೋದ್ರಿಂದ ಅವ್ರಿಗೆ ಮುಂದೆ ಏನು ತೊಂದರೆ ಆಗಲ್ವಾ ಸರ್ ಡೈಜೆಷನ್ಗೆ?
ಇಲ್ಲ, ಅಲ್ಲಿ ಏನಾಗಿದೆ, ಬಾಡಿಯಲ್ಲಿ ಅಡ್ಜಸ್ಟ್ಮೆಂಟ್ ಮೆಕ್ಯಾನಿಸಮ್ ಇದೆ.
ಓಕೆ.
ಎರಡು ನಾಳಗಳಿರುತ್ತೆ. ಒಂದು ಲಿವರ್ ಇಂದ ಡೈರೆಕ್ಟ್ ಆಗಿ ಬೈಲ್ ಜ್ಯೂಸ್ ಉತ್ಪತ್ತಿ ಆಗುತ್ತೆ, ಇನ್ನೊಂದು ಪಿತ್ತಕೋಶದಿಂದ ಬರುತ್ತೆ. ಸೊ ನಾವು ಪಿತ್ತಕೋಶ ತೆಗೆದ್ರೂ ಕೂಡ ಲಿವರ್ ಇಂದ ಬರಂತ ಬೈಲ್ ಜ್ಯೂಸು ಡೈಜೆಷನ್ಗೆ ಹೆಲ್ಪ್ ಆಗುತ್ತೆ.
ಓಕೆ.
ಸೊ ನಮ್ದು ಯಾವುದೇ ಪೇಷಂಟ್ಗಳಿಗೂ ಯಾವುದೇ ರೀತಿ ತೊಂದರೆ ಆಗಲ್ಲ.
ಓಕೆ. ಓಕೆ, ಅಂದರೆ ಯಾವ ಏಜಲ್ಲೂ ಕೂಡ ಪಿತ್ತಕೋಶದಿಂದ ಪ್ರಾಬ್ಲಮ್ ಇದೆ, ಹರಳಾಗಿದೆ ಅಥವಾ ಇನ್ಫೆಕ್ಷನ್ ಆಗಿದೆ ಅಂದರೆ ಪಿತ್ತಕೋಶನ ತೆಗಿಸ್ಲೇಬೇಕಾ ಸರ್?
ತೆಗ್ಸೋದು ತುಂಬಾ ಇಂಪಾರ್ಟೆಂಟು. ಅದು ಕಾಂಪ್ಲಿಕೇಟೆಡ್ ಗಾಲ್ ಬ್ಲಾಡರ್ ಆಗಿದ್ರೆ ಅಥವಾ ಸಿಂಪ್ಟಮ್ಯಾಟಿಕ್ ಗಾಲ್ ಸ್ಟೋನ್ ಆಗಿದ್ರೆ ಅಥವಾ ಪಿತ್ತಕೋಶದಲ್ಲಿ ಕಲ್ಗಳಿದೆ ಅನ್ನೋ ಒಂದೇ ರೀಸನ್ಗೆ ಸರ್ಜರಿ ಮಾಡೋಂಥದ್ದು ಅವಶ್ಯಕತೆ ಇಲ್ಲ.
ಓಕೆ. ಹ್ಞೂ ಹ್ಞೂ ಅಂದರೆ ಅದು ಪ್ರಾಬ್ಲಮ್ ಕೊಡ್ತಾ ಇದ್ದರೆ ಮಾತ್ರ ತೆಗಿತೀರಿ.
ಎಸ್,
ಓಕೆ ಸರ್, ಆಮೇಲೆ ಲ್ಯಾಪ್ರೋಸ್ಕೋಪಿಕ್ ಸರ್ಜರಿ ಅಂತ ಮಾಡಿಸ್ಕೊಂಡ್ರೆ ಎಷ್ಟು ದಿನ ಆಗುತ್ತೆ? ಆಪ್ರೇಷನ್ ಆದಮೇಲೆ ಎಷ್ಟು ದಿನ ಹಾಸ್ಪಿಟಲ್ ಪೇಷಂಟ್ ಇರಬೇಕಾಗುತ್ತೆ?
ಓಕೆ. ಇವತ್ತು ನಮ್ಮ ಅನಸ್ಥೀಸಿಯಾ ಟೆಕ್ನಾಲಜಿ ತುಂಬಾ ಮುಂದುವರೆದ್ರಿಂದ ಬೆಳಗ್ಗೆ ಆಪರೇಷನ್ ಮಾಡಿದ್ರೆ ಸಾಯಂಕಾಲ ಪೇಷಂಟ್ನ ನಾವು ಡಿಸ್ಚಾರ್ಜ್ ಮಾಡ್ತಾ ಇದೀವಿ.
Okay.
ನಮ್ಮೆಲ್ಲ ಸಾಫ್ಟ್ವೇರ್ ಇಂಜಿನಿಯರ್ಸ್ ಏನಂದ್ರೆ ಸಾಟರ್ಡೆ ಆಪರೇಷನ್ ಮಾಡ್ಕೊಂಡು ಸೋಮವಾರ ಅವ್ರ ಕೆಲಸಕ್ಕೆ ಹೋಗ್ತಾ ಇದ್ದಾರೆ.
Okay.
So ಅಷ್ಟು ರೆವಲ್ಯೂಷನ್ ಆಗಿರೋದ್ರಿಂದ ಪೇಷಂಟ್ಗೆ ಪೈನ್ ಇರಲ್ಲ. ಬೆಳಗ್ಗೆ ಆಪರೇಷನ್ ಮಾಡಿದ್ರೆ ವಾಕ್ ಮಾಡ್ತಾ ಇರ್ತಾರೆ ಸಾಯಂಕಾಲ.
Okay okay so ನಿಮ್ಮ ಹಾಸ್ಪಿಟ್ಲಲ್ಲಿ ಈ ಟ್ರೀಟ್ಮೆಂಟ್ ಏನು ಸ್ಪೆಷಾಲಿಟಿ ಇದೆ ಸರ್?
ಎಸ್, ನಮ್ಮ ಆಸ್ಪತ್ರೆ ಇದಕ್ಕೋಸ್ಕರನೇ ಡೆಡಿಕೇಟೆಡ್ ಆಗಿರೋಂಥ ಆಸ್ಪತ್ರೆ. ಇಲ್ಲಿ ನಾವು ಲ್ಯಾಪ್ರೋಸ್ಕೋಪಿಕ್ ಸರ್ಜರಿನೇ ಮಾಡೋಂಥದ್ದು.
ಓಕೆ. ಹ್ಞೂ
ಮತ್ತೆ ನಾವು ಇದನ್ನ ವೆರಿ ಪ್ರೋಟೋಕಾಲ್ ಬೇಸ್ಡ್ ಮಾಡ್ತೀವಿ. ಅಂದ್ರೆ ಒಂದು ಪೇಷಂಟ್ ಅರ್ಲಿ ರಿಕವರಿ ಸಿಂಪ್ಟಮ್ಸ್ನ ನಾವು ಯಾವ ಥರ ಅದನ್ನ ಟ್ರೀಟ್ ಮಾಡಬೇಕು, ಪೇಷಂಟ್ ಬೆಳಗ್ಗೆ ಬಂದರೆ ಸಾಯಂಕಾಲ ಹೋಗೋಕ್ಕೆ ಯಾವ ರೀತಿ ನಾವು ಒತ್ತು ಕೊಡಬೇಕು, ಈ ಎಲ್ಲ ಕನ್ಸಿಡರೇಷನ್ನ ಇಟ್ಕೊಂಡು, ಸೊ that ನಮ್ಮ ಇಂಟೆನ್ಷನ್ ಏನಂದ್ರೆ laparoscopic surgery should be a day care surgery.
ಹ್ಞೂ. Okay.
ಅಂದ್ರೆ ಅದರಿಂದ ಪೇಷಂಟ್ಗೆ ತೊಂದರೆ ಇರಬಾರ್ದು, ಅವರು ಕೆಲಸಕ್ಕೆ ತೊಂದರೆ ಆಗಬಾರ್ದು.
ಹ್ಞೂ.
ಸೊ ಬೆಳಗ್ಗೆ ಆಪರೇಷನ್ ಮಾಡಿದ್ರೆ ಸಾಯಂಕಾಲ ಡಿಸ್ಚಾರ್ಜ್ ಮಾಡ್ತೀವಿ.
Okay sir, thank you so much for information. Thank you.